RCB ವಿಜಯೋತ್ಸವದ ಸಂದರ್ಭದಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತನ್ನ ತನಿಖೆಯನ್ನ ಆರಂಭ ಮಾಡಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಕಾಲ್ತುಳಿತ ಪ್ರಕರಣ. ಇಂದಿನಿಂದ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಆರಂಭ ಮಾಡ್ತಾರೆ. ಸಿಐಡಿ ಎಸ್ಪಿ ಶುಭನ್ವಿತಾ ನೇತೃತ್ವದಲ್ಲಿ ತನಿಖೆ ಶುರು. ತನಿಖಾಧಿಕಾರಿಗಳಾದಂಥ ಗೌತಮ್, ಪುರುಷೋತ್ತಮ್ ಇವರನ್ನ ನೇಮಕ ಮಾಡಲಾಗಿದೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರು ಕೇಸನ್ನ ವರ್ಗಾವಣೆ ಮಾಡಿದ್ದಾರೆ. ಕಾಲ್ತುಳಿತ ಉಂಟಾದ ಸ್ಥಳಕ್ಕೆ ಸಿಐಡಿ ತಂಡ ಇವತ್ತು ಭೇಟಿಯನ್ನ ಕೊಡುತ್ತೆ, ಪರಿಶೀಲನೆಯನ್ನ ನಡೆಸುತ್ತೆ. ನೂಕುನುಗ್ಗಲು ಉಂಟಾಗಿದ್ದ ಗೇಟ್ ನಂಬರ್ 7, 19, 18, 16, 21 ಇದೆಲ್ಲ ಪರಿಶೀಲನೆಯನ್ನ ಮಾಡಲಾಗುತ್ತೆ. ಘಟನಾ ಸ್ಥಳ ಪರಿಶೀಲನೆ ಬಳಿಕ ಆರೋಪಿಗಳನ್ನು ಕಸ್ಟಡಿಗೆ ಪಡೆಯೋದಕ್ಕೆ ತಯಾರಿ. ಯಾಕಂದರೆ ನಿನ್ನೆ ಒಂದಷ್ಟು ಜನರನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ಸೊ ಅವ್ರನ್ನ ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆಯನ್ನು ಮಾಡಲಾಗುತ್ತೆ. ಸೊ ಬಹುತೇಕ ಸೋಮವಾರ ಬಂಧಿತ ಆ ನಾಲ್ವರು ಆರೋಪಿಗಳನ್ನು ಸಿಐಡಿ ಕಸ್ಟಡಿಗೆ ಪಡ್ಕೊಳ್ಳುತ್ತೆ. ಸರ್ಕಾರಿ ರಜೆ ಇವತ್ತು, ಬಕ್ರೀದ್, ನಾಳೆ ಭಾನುವಾರ, ಹಾಗಾಗಿ ಸೋಮವಾರ ಕಸ್ಟಡಿಗೆ ಪಡೆದುಕೊಳ್ಳಬಹುದು. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಸಿಐಡಿ ಪಡೆದುಕೊಳ್ಳುತ್ತೆ, ವಿಚಾರಣೆಗೆ ಒಳಪಡಿಸುತ್ತೆ. ಅಂದರೆ ಎಲ್ಲೇನೋ ಅರೆಸ್ಟ್ ಮಾಡಿದ್ದಾರೆ ಅಂದ ತಕ್ಷಣ ಪೊಲೀಸ್ನವ್ರ ಕಡೆಯಿಂದ ಸಿಐಡಿ ತಗೊಳಕ್ಕಾಗಲ್ಲ, ಅನುಮತಿ ಬೇಕಾಗುತ್ತೆ. ಬಾಡಿ ವಾರೆಂಟ್ ಮೇಲೆ ನೇರವಾಗಿ ಅನುಮತಿಯನ್ನು ಪಡೆದುಕೊಂಡು ನಂತರ ಅವರನ್ನು ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಸೊ ಆ ನಂತರದ ಸಂದರ್ಭದಲ್ಲಿ ಈ ಕೇಸ್ ಏನಾಗುತ್ತೆ ಅನ್ನೋದು ಬಹಳ ಮುಖ್ಯ. ನೋಡಿ, ಇದರಲ್ಲಿ ಸರ್ಕಾರ ಇರ್ಬೋದು, ಆಯೋಜಕರಿರ್ಬೋದು, KSCA ಇರಬಹುದು, ಪ್ರತಿಯೊಬ್ಬರು ಕೂಡ ನೇರ ಜವಾಬ್ದಾರಿ. ಇಷ್ಟು ದೊಡ್ಡ ಕ್ರೌಡ್ ಆಗುತ್ತೆ ಅನ್ನೋದು which is understood, ಅರ್ಥ ಮಾಡ್ಕೋಬೇಕು ಅದನ್ನು. 18 ವರ್ಷಗಳ ನಂತರ ಕಪ್ಪನ್ನು ಗೆದ್ದಿರೋದು RCB ಅನ್ನೋದು ಕೇವಲ ಅನ್ನೋದು ಆಟಗಾರರ ಮೇಲಿನ ಅಭಿಮಾನ ಅಲ್ಲದೊಂದು ಇಮೋಷನ್ ಅಂತ 18 ವರ್ಷಗಳಿಂದ RCB ಅಭಿಮಾನಿಗಳು ಹೇಳ್ಕೊಂಡಿದ್ದಾರೆ. ಅಂದಮೇಲೆ ಕಪ್ಪು ಗೆದ್ದಿದ್ದಾರೆ ಅನ್ನೋದಾದರೆ, ಕ್ರೌಡ್ನ ಅಂದಾಜಿಸಿಲ್ಲ ಅನ್ನೋದಾದರೆ ಏನು ಹೇಳಬೇಕು? ಹಾಗಾಗಿ CID ತನಿಖೆಯನ್ನು ನಡೆಸುತ್ತೆ.